ಶ್ರೀ ಗುರುಭ್ಯೋ ನಮಃ. ಹರಿ ಓಂ. CS ಅಷ್ಟವನ್ನು ವೀಕ್ಷಿಸುವ ನಮ್ಮ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ಕಟಕ ರಾಶಿಯವರಿಗೆ ಏಪ್ರಿಲ್ ತಿಂಗಳಲ್ಲಿ ಆಗುವ ವಿಶೇಷವಾದ ಫಲಾಫಲಗಳ ಬಗ್ಗೆ ವಿಚಾರವನ್ನು ಮಾಡೋಣ ಇವತ್ತು. ಕಟಕ ರಾಶಿಯವರಿಗೆ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಸಹಜವಾಗಿ ಒಳ್ಳೆ ಸಫಲವಾಗುವಂಥ ಚಾನ್ಸಸ್ ಸಹ. ನೀವೇನು ಹೆಚ್ಚು ಪ್ರಯತ್ನ ಮಾಡಬೇಕಾಗೇ ಇಲ್ಲ. ಈ ಸರಿ ಕೆಲಸ ಪ್ರಾರಂಭ ಮಾಡೋದು ಸಾಕು, ಅದು ಅನುಕೂಲ ಆಗ್ತದೆ. ಸೋಮಾರಿತನ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಾರೆ ಅದಷ್ಟೇ. ಯಾವ ಕೆಲಸ ಮಾಡಬೇಕು ಅಂತ ಹೇಳಿದ್ರು ಮುನ್ನುಗ್ಗಿ. ಇವಾಗ ಯಾವ ವಿಚಾರಕ್ಕೆ ಹೋದರೂ ಭಾಳ ಇಂಪ್ರೂವ್ಮೆಂಟ್ ಆಗೋ ಯೋಗ ಚೆನ್ನಾಗಿದೆ. ಮತ್ತು ವಿಶೇಷವಾದ ಕೀರ್ತಿ ಸಂಪಾದನೆ ಆಗ್ತದೆ. ಕೀರ್ತಿ ಜೊತೆಗೆ ಐಶ್ವರ್ಯ ಬರುವಂತಹ ಯೋಗ. ಯಾಕೆಂದರೆ ನಿಮ್ಮ ಬಲ ಅಷ್ಟು ಚೆನ್ನಾಗಿದೆ, ಗುರುವಿನ ಅನುಗ್ರಹ ಅಷ್ಟು ವಿಶೇಷವಾಗಿ ಆಗುವಂಥ ಚಾನ್ಸಸ್ ಚೆನ್ನಾಗಿದೆ. ಹಾಗಾಗಿ ಒಳ್ಳೆ ಹೆಸರನ್ನು ಸಂಪಾದನೆ ಮಾಡ್ಬೋದು. ಮತ್ತು ವಿಶೇಷವಾಗಿ ಒಳ್ಳೆ VIPಗಳ ಅನುಗ್ರಹ ಆಗ್ತದೆ. ಮತ್ತು ರಾಜಕಾರಣರು ರಾಜಾನುಗ್ರಹಗಳಾಗುವಂತಹ ಚಾನ್ಸಸ್ ಚೆನ್ನಾಗಿದೆ. ನೀವೆಲ್ಲೇ ಹೋಗಿ ಏನೇ ಕೆಲಸ ಮಾಡ್ಕೊಬೇಕು ಅಂದರೂ ಸುಲಭವಾಗಿ ಕೆಲಸ ಆಗ್ತದೆ, ಹೂವಿನ ಸರತ್ತಂಗೆ ಆಗ್ತದೆ, ಅಷ್ಟು ಸುಲಭವಾಗಿ ಕೆಲಸ ಕಾರ್ಯಗಳಾಗ್ತದೆ. ನಿಮ್ಮ ಸ್ಥಿರವಾದ ಮನಸ್ಸು ನಿಮ್ಮನ್ನು ಯಶಸ್ಸಿನ ಕಡೆ ಕರ್ಕೊಂಡೋಗ್ತದೆ. ನೀವು ಯಾರಿಗೂ ಮೋಸ ಮಾಡಬಾರ್ದು, ನಾನು ಹೀಗೆ ಇರಬೇಕು, ಚೆನ್ನಾಗಿರಬೇಕು ಅಂತ ಹೇಳಿ ಒಳ್ಳೆ ಮನಸ್ಸನ್ನು ಮಾಡ್ತೀರಿ. ಆ ಮನಸ್ಸಿನಿಂದ ನಿಮಗೆ ಅನುಕೂಲ ಆಗ್ತಾ ಹೋಗ್ತದೆ. ಅದು ವಿಶೇಷವಾದ ಫಲ ನಿಮ್ಮ ಜಾತಕಕ್ಕೆ. ನೀವು ಮಾಡುವಂತಹ ಗುರು ಹಿರಿಯರ ಭಕ್ತಿ ನಿಮ್ಮನ್ನು ಕಾಗ್ತದೆ. ಇದಕ್ಕೆಲ್ಲ ಅನುಗ್ರಹ ಏನಪ್ಪ ಅಂದರೆ ಗುರುವಿನ ಅನುಗ್ರಹ ಬೇಕು, ಹಿರಿಯರ ಅನುಗ್ರಹವು ಈ ತಿಂಗಳು ಚೆನ್ನಾಗಿದೆ. ಹಾಗಾಗಿ ನಿಮ್ಮ ಕೆಲಸ ಕಾರ್ಯಗಳೆಲ್ಲವೂ ಸುಲಭವಾಗಿ ಹೂವಿನ ಸರ ಎತ್ತಿದಂತೆ ಎತ್ತಬಹುದು, ಅನುಕೂಲವಾಗುವಂಥ ಯೋಗ ಚೆನ್ನಾಗಿದೆ. ಯಾರು ಮನೆಯನ್ನು ಮಾಡಬೇಕು ಅಂತಿದ್ದೀರಿ, ಆಸ್ತಿನ ಮಾಡಬೇಕು ಅಂತಿದ್ದೀರಿ ಅಂಥ ಪ್ರಯತ್ನ ಪಡ್ರಿ, ಖಂಡಿತವಾಗಿಯೂ ಈ ತಿಂಗಳಲ್ಲಿ ನಿಮಗೆ ಅನುಗ್ರಹ ಆಗ್ತದೆ. ಮತ್ತು ಬಂಧುಗಳು ಹಾಗೂ ಸ್ನೇಹಿತರೊಡನೆ ಸ್ವಲ್ಪ ಎಚ್ಚರವಾಗಿರಬೇಕು. ಎಷ್ಟು ಬೇಕೋ ಅಷ್ಟೇ ಮಾತಾಡಬೇಕು ಅವ್ರ ಹತ್ರಕ್ಕೆ. ಅತಿಯಾಗಿ ಮಾತಾಡಿ ಅವರಿಂದ ತೊಂದರೆಗಳನ್ನು ಅನುಭವಿಸಬಾರ್ದು. ವಿದ್ಯಾರ್ಥಿಗಳಿಗೆ ಏನಂದರೆ ವಿಶೇಷವಾಗಿ ಅಭಿರುಚಿ ಹುಟ್ಟುತ್ತದೆ. ನಾನು ಓದಬೇಕು, ಮಾಡಬೇಕು, ಒಳ್ಳೆ ಡಿಗ್ರಿ ಸಂಪಾದನೆ ಮಾಡಬೇಕು, ಒಳ್ಳೊಳ್ಳೆ ಕೋರ್ಸ್ ಸೇರ್ಕೋಬೇಕು ಅಂತ ಅಭಿರುಚಿ ಹುಟ್ಟುತ್ತದೆ. ಹಾಗಾಗಿ ಸೇರ್ಕೊಳ್ಳಿ, ಬಹಳ ಅನುಕೂಲವಾಗ್ತದೆ ವಿದ್ಯಾರ್ಥಿಗಳಿಗೆ. ಆರೋಗ್ಯಕ್ಕೆ ಸಂಬಂಧಪಟ್ಟಾಗ ಸ್ವಲ್ಪ ರಕ್ತದ ಒತ್ತಡ ಜಾಸ್ತಿ ಆಗ್ತದೆ. ಹಾಗಾಗಿ ನೋಡ್ಕೊಳ್ಳಿ, ಜಾಸ್ತಿ ಕೋಪತಾಪ ಮಾಡ್ಕೊಳ್ಳಿ ಹೋಗಬೇಡಿ. ಯಾಕೆಂದರೆ ಕೋಪತಾಪ ಮಾಡ್ಕೊಂಡು ಭಾಳ ನೋವು ಮಾಡ್ಕೊಂಬಿಡ್ತೀರಿ, BP rice ಮಾಡ್ಕೊತೀರಿ. ಅದರಿಂದ ಆದಷ್ಟು ಕೋಪತಾಪವನ್ನು ಟೆನ್ಷನ್ ಕಮ್ಮಿ ಮಾಡ್ಕೊಳ್ಳಿ, ಅನುಕೂಲ ಆಗ್ತದೆ. ಮತ್ತು ಸಾರ್ವಜನಿಕರಿಗೆ ಸ್ವಲ್ಪ ಉಪಕಾರ ಮಾಡುವಂಥ ಬುದ್ಧಿ ಬರ್ತದೆ ನಿಮಗೆ. ಒಳ್ಳೊಳ್ಳೆ ಕೆಲಸ ಮಾಡೋಕ್ಕೆ ಸಾರ್ವಜನಿಕರಿಗೆ ಸಹಾಯ ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ, ಅನುಕೂಲ ಆಗ್ತದೆ, ಮಾಡಿ. ಮತ್ತು ಪುಸ್ತಕ ಮಾರುವಂಥವ್ರಿಗೆ, ಶಿಕ್ಷಕ ವೃತ್ತಿ ಮಾಡುವಂಥವ್ರಿಗೆ ಒಳ್ಳೆಯ ಲಾಭಗಳಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಪುಸ್ತಕ ವ್ಯಾಪಾರ ಮಾಡುವಂಥವರೆಲ್ಲರೂ ಭಾಳ ಡೆವಲಪ್ಮೆಂಟ್ ಆಗ್ತಾರೆ. ಮತ್ತು ಯಾರು ಉಪಾಧ್ಯಾಯ ಕೆಲಸಗಳನ್ನು ಮಾಡ್ತಾಯಿದ್ದೀರಿ ಅಂಥವರಿಗೆ ಒಳ್ಳೊಳ್ಳೆ ಲಾಭಗಳಾಗುವಂತಹದ್ದು ಚೆನ್ನಾಗಿದೆ. ಮತ್ತು ಹೊಸ ಹೊಸವಾಗಿ ಸಂಶೋಧನೆ ಮಾಡ್ಕೊಂಡು ನೀವು ಡೆವಲಪ್ ಮಾಡ್ಕೋಬೋದು, ಸ್ವಂತ ಉದ್ಯೋಗಗಳನ್ನ ಮಾಡ್ಕೋಬೋದು. ಸೊ ಇದೆಲ್ಲ ಶಿಕ್ಷಕರಿಗೆ ಭಾಳ ಅನುಕೂಲ ಆಗ್ತದೆ. ಮತ್ತು ದಾನ ಧರ್ಮಗಳನ್ನು ಹಾಗೂ ಪರೋಪಕಾರ ಮಾಡುವಂತಹ ಬುದ್ಧಿ ಹುಟ್ಟುತ್ತದೆ ಈ ತಿಂಗಳಲ್ಲಿ.
ದೇವರ ವಿಚಾರದಲ್ಲಿ, ಹಿರಿಯರ ವಿಚಾರಕ್ಕೆ ಸ್ವಲ್ಪ ದಾನ ಧರ್ಮ ಮಾಡುವಂತಹದ್ದು, ನಿಮ್ಮ ಕೈಲಾದ ದಾನ ಧರ್ಮ ಮಾಡೋದ್ರಿಂದ ಬಹಳ ಒಳ್ಳೆಯ ಫಲ ಮತ್ತು ಪರೋಪಕಾರ ಮಾಡೋದ್ರಿಂದ ಮನಸ್ಸಿಗೆ ನೆಮ್ಮದಿ ಬರ್ತದೆ. ಇದು ಈ ತಿಂಗಳಲ್ಲಾಗ್ತದೆ, ಮಾಡಿಕೊಡಿ, ತೊಂದರೆ ಇಲ್ಲ. ಆದರೆ ನಾನು ಅಷ್ಟು ಮಾಡಿದ್ದೀನಿ, ಇಷ್ಟು ಮಾಡಿದ್ದೀನಿ, ಅವರು ಮಾಡಿ ಅಹಂಕಾರ ಪಡೋದು ಮಾತ್ರ ಪಡೋಕೆ ಹೋಗಬೇಡಿ. ಅಹಂಕಾರ ಪಟ್ಟರೆ ಬಹಳ ಏಟ್ ಮಾಡ್ಕೊಂಬಿಡ್ತೀರಿ. ಅಹಂಕಾರ ಪಡೋಕ್ಕೆ ಹೋಗಬಾರ್ದು. ದೇವರು ಕೊಟ್ಟಿದ್ದಾನೆ ನಿಮಗೆ ಈ ತಿಂಗಳಲ್ಲಿ, ಗುರುವಿನ ಅನುಗ್ರಹ ಇದೆ, ನಿಮ್ಮ ಪುಣ್ಯ ಚೆನ್ನಾಗಿದೆ, ಅನುಕೂಲ ಆಗ್ತದೆ. ಅದು ಬಿಟ್ಟು ನಾನೇ ಮಾಡಿದೆ ಅಂದರೆ ಕಠೋರವಾಗಿ ಯಾರನ್ನು ನಿಂದಿಸ್ಕೋಬೇಡ್ರಿ, ಕಠೋರವಾಗಿ ಮಾತಾಡೋಕ್ಕೆ ಹೋಗಬೇಡಿ. ಯಾರ ಹತ್ರಕ್ಕೂ ಮಾತಾಡಿದ್ರೆ ಅದರಿಂದ ಭಾಳ ತೊಂದರೆಗಳು ಅನುಭವಿಸ್ಬೇಕಾಗ್ತದೆ, ಅದನ್ನು ಬಿಟ್ಬಿಡಿ. ಮತ್ತು ಜಮೀನು ವ್ಯಾಪಾರ ಮಾಡುವಂಥವ್ರಿಗೆ, ಜಮೀನು ಕೆಲಸ ಮಾಡುವಂಥವ್ರಿಗೆ, ಪಶುಪಾಲನೆ ಮಾಡುವಂಥವ್ರಿಗೆ ಎಲ್ಲರಿಗೂ ಒಳ್ಳೆ ಲಾಭದಾಯಕವಾಗ್ತದೆ. ಜಮೀನಲ್ಲಿ, ಕೃಷಿ ಒಳಗೆ ಮತ್ತು ಪ್ರಾಣಿಗಳ ವಿಚಾರದಲ್ಲಿ, ಪಶುಪಾಲನೆ ಮಾಡುವಂಥವ್ರಲ್ಲಿ, ಇವರಿಗೆಲ್ಲ ಏನು ಬಿಸ್ನೆಸ್ ವ್ಯಾಪಾರ ಮಾಡ್ತಾಯಿದ್ದೀರಲ್ಲ, ನೀವೆಲ್ಲ ಅಧಿಕವಾದ ಲಾಭವನ್ನು ಸಂಪಾದನೆ ಮಾಡುವಂಥ ಯೋಗ ಚೆನ್ನಾಗಿದೆ. ಪ್ರಯತ್ನ ಮಾಡಿ, ಬಹಳ ಅನುಕೂಲ ಆಗ್ತದೆ. ಯಾರು ಸಂಗೀತಗಾರಿದ್ದೀರಿ ಅವರಿಗೆ ಒಳ್ಳೊಳ್ಳೆ ಅವಕಾಶಗಳು ಕೂಡಿ ಬರುವಂತಹದ್ದು, ಕೀರ್ತಿ ಯಶಸ್ಸು ಬರುವಂತಹ ಯೋಗ ಚೆನ್ನಾಗಿದೆ. ಸಂಗೀತಗಾರಿಗೆ, ನಾಟಕಗಾರಿಗೆ ಒಳ್ಳೊಳ್ಳೆ ಅವಕಾಶಗಳು ಕೂಡಿ ಬರ್ತದೆ. ಅದನ್ನು ಪ್ರಯತ್ನ ಮಾಡಿ ಉಳಿಸ್ಕೊಳ್ಳಿ, ಭಾಳ ಅನುಕೂಲ ಆಗ್ತದೆ. ಮತ್ತು ನಿಮ್ಮ ಅಭಿವೃದ್ಧಿಗೆ ತಿಂಗಳಲ್ಲಿ ನೀವು ಮುಖ್ಯವಾಗಿ ಮಾಡಬೇಕಾಗಿರುವಂತಹದ್ದು ರಾಹು ಮಂತ್ರವನ್ನು ಜಪ ಮಾಡಬೇಕು. ಓಂ ಶ್ರೀ ರಾಹುವೇ ನಮಃ. ಈ ಮಂತ್ರವನ್ನು ಚೆನ್ನಾಗಿ ದಿನಾ 108 ಸಲ ಜಪ ಮಾಡಿದರೆ ಯಾವ ದೃಷ್ಟಿ, ಕೆಟ್ಟ ದೃಷ್ಟಿಗಳು ನಿಮ್ಮ ಮೇಲೆ ಬೀಳೋದಿಲ್ಲ. ಯಾವ ಕೆಡಕ್ಕೆ ಮಾಡೋದು ನಿಮಗೆ ತಗುಲೋದಿಲ್ಲ. ಯಾಕೆ ರಾಹು ಭಾಳ ಅಪಾಯ ನಿಮ್ಮ ಜಾತಕಿಗೆ. ಹಾಗಾಗಿ ಆ ರಾಹು ಮಂತ್ರವನ್ನು ಚೆನ್ನಾಗಿ ಜಪ ಮಾಡ್ಕೊಳ್ಳಿ ನೀವೆಲ್ಲರೂ. ಯಾಕೆಂದರೆ 10ರಲ್ಲಿ ರಾಹು ಇರೋದ್ರಿಂದ, ಸೊ ರಾಹು 9, 10 ಪವರ್ ಕೊಡೋದ್ರಿಂದ ಭಾಳ ಕೇರ್ಫುಲ್ಲಾಗಿ ರಾಹು ಮಂತ್ರ ಜಪ ಮಾಡಿ. ರಾಹು ಫಲವನ್ನು ಎಷ್ಟು ಜಪ ಮಾಡ್ತೀರೋ ಅಷ್ಟು ಒಳ್ಳೆಯ ಫಲವನ್ನು ರಾಹು ನಿಮಗೆ ಕೊಡ್ತಾನೆ. ಹಾಗಾಗಿ ಈ ತಿಂಗಳಲ್ಲಿ ಕಟಕ ರಾಶಿಯವರಿಗೆ ಒಳ್ಳೆಯ ಅವಕಾಶಗಳು ಕೂಡಿ ಬರ್ತದೆ, ಯಾವ ತೊಂದರೆ ಇಲ್ಲ. ಬಹಳ ಅಭಿವೃದ್ಧಿಯಾಗುವಂಥ ಯೋಗ ಚೆನ್ನಾಗಿದೆ ಏಪ್ರಿಲ್ ತಿಂಗಳಲ್ಲಿ. ನಮಸ್ಕಾರಗಳು.